ನಮಸ್ತೆ, Sinchana Kitchenಗೆ ಸ್ವಾಗತ. ಇವತ್ತು ತುಂಬಾ ಡಿಫ್ರೆಂಟ್ ಆಗಿರುವ ಸ್ನ್ಯಾಕ್ಸ್ ಮಾಡುವುದನ್ನು ನೋಡೋಣ. ನೋಡಿ, ತುಂಬಾ ಚೆನ್ನಾಗಿರುತ್ತದೆ ಇದು, ಮತ್ತು ಇದು ತುಂಬಾ ಡಿಫ್ರೆಂಟ್ ಆಗಿದೆ ಈ ಸ್ನ್ಯಾಕ್ಸು. ಈಗ ಮಳೆಗಾಲ ಬಂತಲ್ವ, ಈಗ ಸ್ನ್ಯಾಕ್ಸ್ ಅಂತೂ ಬೇಕೇ ಬೇಕು ಸಾಯಂಕಾಲ. ಹಾಗಾಗಿ ನಾನು ನಿಮಗೆ ಇವತ್ತು ಒಂದು ಸ್ನ್ಯಾಕ್ಸ್ ಮಾಡುವುದನ್ನು ತೋರಿಸ್ತೀನಿ. ಇಲ್ಲಿ ಫಸ್ಟು ನಾನಿಲ್ಲಿ ಒಂದು ಕಡಾಯಿಗೆ ಒಂದು 2 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕಿದ ನಂತರ ಅದಕ್ಕೆ ಜೀರಿಗೆ ಹಾಕಬೇಕು. ನಂತರ ಇದಕ್ಕೆ 1 ಟೇಬಲ್ ಸ್ಪೂನಿನಷ್ಟು ಅಜ್ವೈನನ್ನು ಹಾಕಿ, ಅಜ್ವೈನು ಮತ್ತು ಜೀರಿಗೆ ಎರಡು ಚಟಪಟ ಆದ ನಂತರ 2 ಟೇಬಲ್ ಸ್ಪೂನಿನಷ್ಟು ಕೆಂಪು ಖಾರದ ಪುಡಿ ಹಾಕಿ. ನೋಡಿ, ಕೆಂಪು ಖಾರದ ಪುಡಿ ಎಣ್ಣೆಯಲ್ಲೇ ಹಾಕಿ ತುಂಬಾ ಚೆನ್ನಾಗಾಗತ್ತೆ ಅದು. ನೋಡಿ, ಸ್ವಲ್ಪ ಕೆಂಪು ಪುಡಿ ಫ್ರೈ ಆಗಬೇಕು. ನಂತರ ಈಗ ಇದಕ್ಕೆ 2 ಬಟ್ಲದಷ್ಟು ನೀರನ್ನು ಹಾಕಿ. ನೋಡಿ, 2 ಬಟ್ಲದಷ್ಟು ನೀರನ್ನು ಹಾಕಿ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನೋಡಿ, ಈ ಸ್ನ್ಯಾಕ್ಸನ್ನು ನೀವು ಸ್ಟೋರ್ ಮಾಡಿ ಕೂಡ ಇಡ್ಬೋದು, ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಸ್ವಲ್ಪ ನಾವು ಚೆನ್ನಾಗಿ ತಿರುಗಬೇಕು. ನೋಡಿ, ನೀರು ಚೆನ್ನಾಗಿ ಈಗ ಕುದಿಬೇಕು. ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆಯಲ್ಲ, ಈಗ ಇದಕ್ಕೆ 1 ಬಟ್ಲದಷ್ಟು ಚಿರೋಟಿ ರವವನ್ನು ಹಾಕಬೇಕು. ನೋಡಿ, 2 ಬಟ್ಲದ ನೀರಿಗೆ ನಾನಿಲ್ಲಿ 1 ಬಟ್ಲದಷ್ಟು ಚಿರೋಟಿ ರವೆಯನ್ನು ಹಾಕಿದ್ದೇನೆ. ಈಗ ತುಂಬ ಬೇಗ ಬೇಗನೆ ನಾವು ಸ್ವಲ್ಪನೂ ಗಂಟು ಇಲ್ಲದ ಹಾಗೆ ನಾವು ಇದನ್ನು ಚೆನ್ನಾಗಿ ತಿರುಗಬೇಕು. ನೋಡಿ, ಸರಿಯಾದ ಅಳತೆಯಲ್ಲೇ ನೀವು ನೀರನ್ನು ಹಾಕಬೇಕು. ನೀವು ಸ್ವಲ್ಪ ಜಾಸ್ತಿ ಬೇಕಾದರೆ, ಜಾಸ್ತಿ ಪ್ರಮಾಣದಲ್ಲಿ ಬೇಕಾದರೆ ನೀವು 1 ಬಟ್ಲದಷ್ಟು ತೊಗೊಂಡರೆ, ಯಾವುದಾದರೂ ಅಳತೆಯಲ್ಲಿ 1ರಷ್ಟು ತೊಗೊಂಡರೆ ನೀವು 2ರಷ್ಟು ನೀರನ್ನು ಹಾಕಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪವೂ ಗಂಟಿಲ್ಲದ ಹಾಗೆ ನೀಟಾಗಿ ಇದನ್ನು ತಿರುಗ್ತಾ ಇರೋದು. ಸ್ವಲ್ಪ ಗಟ್ಟಿಯಾಗಿರಬೇಕು ಇದು, ಕಡಾಯಿಗೆ ಸ್ವಲ್ಪವೂ ಅಂಟಬಾರದು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ತಿರುಗ್ತಾ ಇರಬೇಕು. ಮತ್ತು ತುಂಬಾ ಚೆನ್ನಾಗಿ ಅದು ನೀಟಾಗಿ ಫ್ರೈ ಆಗುತ್ತೆ. ರವೆ ಎಲ್ಲವೂ ತುಂಬ ಬೇಗನೆ ಆಗುತ್ತೆ. ಒಂದು 10-15 ನಿಮಿಷದಲ್ಲೆಲ್ಲ ನಿಮಗೆ ಸ್ನ್ಯಾಕ್ಸ್ ರೆಡಿಯಾಗಿರುತ್ತದೆ. ನೋಡಿ, ಇವಾಗ ಇದು ಎಲ್ಲವೂ ಚೆನ್ನಾಗಿ ಇದು ಈಗ ಮಿಕ್ಸ್ ಆಗಿದೆ. ನೋಡಿ, ಇದನ್ನು ನೀವು ಮನೆಯಲ್ಲಿ ಮಾಡಿ ಒಂದ್ಸತನಾದರೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಇದನ್ನು ಸ್ಕೂಲಿಗೆ ಕೂಡ ಮಕ್ಕಳಿಗೆ ಹಾಕಿ ಕಳಿಸ್ಬೋದು. ಇದನ್ನು ಮಾಡಿ ಸ್ಟೋರ್ ಮಾಡಿ ಇಡ್ಬೋದು, ಯಾವಾಗ ಬೇಕಾವಾಗ ತಿನ್ಬೋದು. ಈಗಂತೂ ಮಳೆಗಾಲ ಬಂತಲ್ವ, ಬೇಕೇ ಬೇಕು ಸ್ನ್ಯಾಕ್ಸ್ ಅಂತೂ. ನೀವು ಇದನ್ನು ಒಂದು ಸತ ಮಾಡಿ ಟ್ರೈ ಮಾಡಿ. ಚಕ್ಲಿ ಅದು ಮಾಡುವುದು ಇದ್ದೇ ಇರುತ್ತದೆ. ಒಂದು ಸತನಾದರೂ ಇದನ್ನು ನೀವು ತಪ್ಪದೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗತ್ತೆ. ಈಗ ಇದು ರೆಡಿ ಆಯ್ತಲ್ಲ, ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡಿ ಇದನ್ನು ಒಂದು 10 ನಿಮಿಷ ನಾವು ತಣ್ಣಗಾಗಲು ಬಿಟ್ಬಿಡಬೇಕು.
ನೋಡಿ, ಇವಾಗ ಇದು ತಣ್ಣಗಾಗಿದೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಬಟ್ಲದಷ್ಟು ಅಕ್ಕಿ ಹಿಟ್ಟು ಮತ್ತು ಅರ್ಧ ಬಟ್ಲದಷ್ಟು ಹಸಿ ಕಡಲೆ ಹಿಟ್ಟನ್ನು ಹಾಕಿ ಈಗ ಇದನ್ನು ನಾನು ಚೆನ್ನಾಗಿ ಮಿದ್ದಬೇಕು. ಹಿಟ್ಟೆಲ್ಲವೂ ಇದರ ಜೊತೆಗೆ ಮಿಕ್ಸ್ ಆಗಬೇಕು, ಆ ಥರ ನಾವು ಇದನ್ನು ಮಿದ್ದಬೇಕು. ನೋಡಿ, ತುಂಬ ಕಡಿಮೆ ಸಾಮಗ್ರಿಯಲ್ಲೇ ನಾವು ಇದನ್ನು ಮಾಡ್ಕೋಬೋದು. ನೋಡಿ, ಎಲ್ಲವೂ ಈಗ ನಾನು ಚೆನ್ನಾಗಿ ಮಿಕ್ಸ್ ಆಗಿದೆಯಲ್ಲ, ಈಗ ಇದನ್ನು ಒಂದು ಸತ ಚೆನ್ನಾಗಿ ಮಿದ್ದಿ ಇಟ್ಬಿಡಬೇಕು. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆಯಲ್ಲ, ಈಗ ನಾನು ಮಾಡುವುದನ್ನು ತೋರಿಸ್ತೀನಿ ನಿಮಗೆ. ಈ ಥರ ನಾವು ಮಾಡ್ಕೋಬೇಕು. ನೋಡಿ, ನಿಮಗೆ ತೆಳ್ಳಗೆ ಬೇಕಾದರೆ ತೆಳ್ಳಗೆ ಮಾಡಿ, ಇಲ್ಲ ಸ್ವಲ್ಪ ದಪ್ಪನೇ ಬೇಕಾದರೆ ದಪ್ಪನೇ ಮಾಡಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡಿ. ನೀವು ಇದನ್ನು ಈ ಥರ ಸಣ್ಣ ಸಣ್ಣಗೆ ಕಟ್ ಮಾಡ್ಕೋಬೇಕು. ನಿಮಗೆ ಇಲ್ಲ ಸ್ವಲ್ಪ ದೊಡ್ಡನೇ ಬೇಕಂದರೆ ನೀವು ದೊಡ್ಡ ಕೂಡ ಕಟ್ ಮಾಡ್ಕೋಬೋದು. ನನಗೆ ಸಣ್ಣ ಸಣ್ಣ ಪೀಸ್ಗಳು ಬೇಕು, ಅದಕ್ಕೆ ನಾನು ಸಣ್ಣ ಸಣ್ಣದಾಗಿ ಮಾಡ್ತಾ ಇರೋದು. ಇದೇ ಥರನೇ ನಾವು ಇಷ್ಟನ್ನು ಮಾಡಿ ಫಸ್ಟು ಇಟ್ಬಿಡಬೇಕು. ನೋಡಿ, ನಿಮಗೆ ಮತ್ತೆ ಒಂದು ಸತ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ನೋಡಿ, ಈ ಥರ ಮಾಡಿ ನಾವು ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೇಕು. ನಾನು ಆ ಕಡೆಗೆ ಎಣ್ಣೆ ಕೂಡ ಬಿಸಿಗೆ ಇಟ್ಟಿದ್ದೇನೆ. ಈಗ ನಿಮಗೆ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಕರೆದು ತೋರಿಸ್ತೀನಿ. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದಾಗಿ ಎಣ್ಣೆಯಲ್ಲಿ ಹಾಕ್ತಾ ಇರೋದು. ನೋಡಿ, ಆದಷ್ಟು ನಾವು ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಸ್ವಲ್ಪ ಬೆಚ್ಚಗೆ ಇರೋದು ಎಣ್ಣೆಯಲ್ಲಿ ಹಾಕಿದರೆ ಆಗಲೇ ಅದೆಲ್ಲ ಬಾಯಿ ಬಿಟ್ಬಿಡುತ್ತೆ. ಎಣ್ಣೆ ಮಾತ್ರ ಚೆನ್ನಾಗಿ ಕಾದ ನಂತರನೇ ನೀವು ಹಾಕಬೇಕು ಇಲ್ಲಿ. ನೋಡಿ, ಇಷ್ಟು ಹಾಕಿ ಇದನ್ನು ಆದಷ್ಟು ನಾವು ಮೀಡಿಯಮ್ ಉರಿಯಲ್ಲೇ ಇಟ್ಬಿಟ್ಟು ಕರಿಬೇಕಾಗತ್ತೆ. ಮೀಡಿಯಮ್ ಉರಿಯಲ್ಲೇ ಇಟ್ಟು ಕರಿಯೋದರಿಂದ ಚೆನ್ನಾಗಿ ಕುರುಕುರು ಅನ್ನತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಆದಷ್ಟು ಮೀಡಿಯಮ್ ಉರಿಯಲ್ಲೇ ಇಟ್ಟು ನಿಧಾನವಾಗಿ ನಾವು ಇದನ್ನು ಕರಿಬೇಕಾಗತ್ತೆ. ನೋಡಿ, ನೀವು ಎಣ್ಣೆಗೆ ಹಾಕಿದ ನಂತರ ಒಮ್ಮೆಗೆ ತಿರುವಲು ಹೋಗಬೇಡಿ. ಒಂದು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಬಿಟ್ಟು ನಂತರ ನೀವು ಇದನ್ನು ತಿರುವಬೇಕು. ಆಗ ಅದು ಒಡೆಯೋದಿಲ್ಲ, ಅದಕ್ಕಾಗಿ. ಇಲ್ಲಾಂದರೆ ನೀವು ಹಾಕಿದ ತಕ್ಷಣ ತಿರುವಿಬಿಟ್ರೆ ಎಲ್ಲ ಒಡೆದ್ಬಿಡುತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕೆಂಪಗಾಗಿದೆ ಅಂತ, ತುಂಬಾ ಕ್ರಿಸ್ಪಿಯಾಗಿರುತ್ತದೆ ಇದು. ಒಂದು ಸತ ಟ್ರೈ ಮಾಡಿ ನೋಡಿ, ಗೊತ್ತಾಗತ್ತೆ ನಿಮಗೆ. ನೋಡಿ, ಇವಾಗ ಕೆಂಪಗಾಗಿದೆಯಲ್ಲ, ಇಷ್ಟ ಆದರೆ ಸಾಕು. ಈಗ ಇದನ್ನು ಎಣ್ಣೆಯಿಂದ ತೆಗೆದ್ಬಿಡಿ. ಸಾಸ್ ಜೊತೆಗೂ ತಿನ್ಬೋದು ಅಥವಾ ಹಾಗೇನೂ ತಿನ್ಬೋದು. ಸಾಸ್ ಜೊತೆಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತದೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೂ ಕೂಡ ಈ ಸ್ನ್ಯಾಕ್ಸ್ ರೆಸಿಪಿ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸಾಸ್ ಜೊತೆಗೆ ಒಂದು ಸತ ನೀವು ತಿಂದು ನೋಡಿ. Thank you.